ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇವತ್ತು ಶನಿವಾರ, ಶನಿ ಮಹಾರಾಜನ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡೋಣ. ಆಲ್ರೆಡಿ ತುಂಬಾ ವಿಡಿಯೋ ಮಾಡಿದ್ದೇನೆ ಶನಿ ಬಗ್ಗೆ. ಓಕೆ, ಇವತ್ತೇನ್ ಮಾಡೋಣ, ಶನಿ ಮಹಾರಾಜ ಯಾವಾಗ ತೊಂದರೆ ಕೊಡ್ತಾನೆ, ತೊಂದರೆ ಕೊಟ್ಟಾಗ ಆಕ್ಚುಲಿ ನಾವು ಏನ್ ಮಾಡ್ಬೇಕು ಅಲ್ವಾ? ನಾವು ಕೆಲವೊಮ್ಮೆ ರಾಂಗ್ ವೇಯಲ್ಲಿ ಹೋಗ್ತೇವೆ, ಅವಾಗ ಪ್ರಾಬ್ಲಮ್ ಜಾಸ್ತಿನೇ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಶನಿ ಮಹಾರಾಜನನ್ನ ಸಂತುಷ್ಟಗೊಳಿಸ್ಲಿಕ್ಕೆ ಅಥವಾ ಶನಿ ಮಹಾರಾಜನ ನೆಗೆಟಿವಿಟಿಯನ್ನ ದೂರ ಮಾಡ್ಲಿಕ್ಕೆ ನಾವೇನ್ ಮಾಡ್ಬೇಕು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಏನಿದೆ ನಮಗೆ ದಿನ ವಿಡಿಯೋ ಹಾಕೋಕೆ ಮೋಟಿವೇಟ್ ಮಾಡುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿನೇ ನೀವು ಹೋಗ್ಬೇಕು. ಓಕೆ, ಗೊತ್ತಾಯ್ತು. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ ತಿಂಗಳ ಇಪ್ಪತ್ತಾರು ಇಪ್ಪತ್ತ ಏಳನೇ ತಾರೀಕು ಬೆಂಗಳೂರಿನಲ್ಲಿ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ನ ಹತ್ತಿರ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ ಎರಡು ದಿನಗಳ ಕಾಲ ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ಯಾರೆಲ್ಲ ಇದುವರೆಗೆ ಜ್ಯೋತಿಷ ಕಲ್ತಿದ್ದೀರಾ, ಯಾರೆಲ್ಲ ಇದುವರೆಗೆ ಬೇಸಿಕ್ ಅನ್ನ ಕಲ್ತಿದ್ದೀರಾ, ಯಾರಿಗೆಲ್ಲ ತೀವ್ರನೇ ಆಸಕ್ತಿ ಇದೆ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇದೆ, ನಮ್ ಜೊತೆ ಬಂದು ಸೇರ್ಕೊಳ್ಳಿ. ನಿಮ್ಗೆ ಅಂತಂತ ಟೆಕ್ನಿಕ್ಸ್ ಗಳನ್ನ ಹೇಳಿಕೊಡ್ತೇವೆ. ಸೊ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಅದು ಬಹಳ ಈಸಿ ಆಗುತ್ತೆ. ಇಷ್ಟವರೆಗೆ ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ನೀವೇನಾದ್ರೂ ಪರದಾಡಿಕೊಂಡಿದ್ರೆ ಮುಂದೆ ಹೋಗಿ ನೀವು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ಆಗುತ್ತೆ, ಅಥವಾ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನಿಮ್ಮಿಂದ ಆಗುತ್ತೆ. ಒಂದಷ್ಟು ಜನಸೇವೆ ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಓಕೆನಾ? ಸೊ ಇಷ್ಟೆಲ್ಲ ಪ್ರಿಡಿಕ್ಷನ್ ಟೆಕ್ನಿಕ್ ಅನ್ನು ಹೇಳಿಕೊಡ್ತೇವೆ. ಅಷ್ಟೇ ಅಲ್ಲ, ಬಹಳ ರಹಸ್ಯಗಳನ್ನ ಹೇಳಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಉದಾಹರಣೆಗೆ ಯಾವ ಗ್ರಹಗಳ ದಾನ ನಾವು ಮಾಡ್ಬೇಕು ಅಥವಾ ಮಾಡಬಾರ್ದು, ಜೆಮ್ ಸ್ಟೋನ್ ಅನ್ನ ಯಾಕೆ ಹಾಕ್ಬೇಕು ಅಥವಾ ಹಾಕಬಾರ್ದು, ಅದನ್ನ ಹಾಕುವಂತ ವಿಧಿ ಏನಿರುತ್ತೆ ಅದರ ಬಗ್ಗೆ. ಆ ನಂತರ ಪ್ರಿಡಿಕ್ಷನ್, ಅವರು ಬಂದ ತಕ್ಷಣನೇ ಪ್ರಿಡಿಕ್ಷನ್, ಅವರ ಜಾತಕದಲ್ಲಿ ಯಾವ ಪ್ಲಾನೆಟ್ಸ್ ತುಂಬಾನೇ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ಗೆ ಒಳಗಾಗಿದೆ ಅದನ್ನ ತಿಳಿಯುವುದು ಹೇಗೆ ವಿದಿನ್ ಸೆಕೆಂಡ್. ಸೊ ಆ ಎಲ್ಲ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇನೆ. ಬಂದು ಸೇರ್ಕೊಳ್ಳಿ, ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಈ ಒಂದು ಕೋರ್ಸ್ಗೆ ನಾವು ಬಹಳ ವಿಶೇಷ ರೀತಿಯಲ್ಲಿ ಒಬ್ಬ ವ್ಯಕ್ತಿಗೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿಗಳನ್ನ ಚಾರ್ಜ್ ಮಾಡ್ತೇವೆ. ಬಹಳ ನಾಮಿನಲ್ ಫೀಸ್ ಅದು, ಯಾಕಂದ್ರೆ ಹೋಟೆಲ್ಗೆನೆ ತುಂಬಾ ಕಟ್ಲಿಕ್ಕೆ ಬರುತ್ತೆ ನಮ್ಗೆ. ಈ ಒಂದು ನಾಲ್ಕು ನಾಲ್ಕು ಸಾವಿರದ ಆರ್ನೂರು ರೂಪಾಯಲ್ಲಿ ನಿಮ್ಗೆ ಟೀ, ಕಾಫಿ, ಲಂಚ್ ಇನ್ಕ್ಲೂಡ್ ಆಗಿರುತ್ತೆ. ಅದರ ಜೊತೆಗೆ ನಿಮ್ಗೊಂದು ಇನ್ನೂರ ಎಪ್ಪತ್ತೈದು ಪುಟಗಳ ಒಂದು ಪುಸ್ತಕವನ್ನ ಕೊಡ್ತೇವೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ, ಜ್ಯೋತಿಷ್ಯ ಟೆಕ್ನಿಕ್ಕಿಗೆ ಸಂಬಂಧಪಟ್ಟಂತೆ. ಆ ಪುಸ್ತಕದಲ್ಲಿ ರಾಶಿಗಳಂದ್ರೇನು, ಭಾವಗಳಂದ್ರೇನು, ಗ್ರಹಗಳಂದ್ರೇನು, ಯಾವ ರಾಶಿ ಯಾವ ಭಾವಕ್ಕೆ ಬಂದಾಗ ಯಾವ ರೀತಿ ರಿಸಲ್ಟ್ ಇರ್ತದೆ, ಪರಿಹಾರಗಳನ್ನು ಏನ್ ಮಾಡ್ಕೊಳ್ಬೇಕು, ಅದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇರುವಂತ ಒಂದು ಪುಸ್ತಕ. ಅದು ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಅಲ್ಲಿ ಸಿಗಲ್ಲ, ನಮ್ಮ ಕ್ಲಾಸ್ಗೆ ಬಂದಾಗ ಮಾತ್ರ ಪಡ್ಕೊಳ್ಬೋದು ನೀವು. ಅದನ್ನ ನಿಮ್ಗೆ ಕೊಟ್ಟು ಬಿಡ್ತೇವೆ ಬೆಂಗಳೂರು ಕ್ಲಾಸಲ್ಲಿ. ಇಲ್ಲಿ ಇಬ್ಬರ ನಂಬರ್ ಕೊಟ್ಟಿದ್ದೇನೆ, ಒಂದು ಶ್ರೀಮತಿ ಮಂಜುಳಾ ಮೇಡಮ್ ಮತ್ತೆ ಶಕುಂತಲಾ ಮೇಡಮ್. ಅವರ ನಂಬರನ್ನ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಿ. ಸ್ವಲ್ಪ ಹಣ ಹಾಕಿ ಆದ್ರೂ ಕೂಡ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಿ. ಯಾಕಂದ್ರೆ ನಾಳೆ ಅಲ್ಲಿ ಓವರ್ಫ್ಲೋ ಆದ್ರೆ ತುಂಬಾ ಕಷ್ಟ ಆಗುತ್ತೆ, ಮತ್ತೆ ಸೀಟ್ ಸಿಗದೆ ಹೋಗ್ಬೋದು ನಿಮ್ಗೆ, ಆ ಪರಿಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ನೀವು ಈಗಾಗ್ಲೇ ನಿಮ್ಮ ಸೀಟನ್ನ ಕಾಯ್ದಿರಿಸಿಕೊಳ್ಳೋದು ಅತ್ಯುತ್ತಮವಾದ ಲಕ್ಷಣ. ಸೊ ಅಷ್ಟಂತೂ ಮಾಡಿ ಬಂದು ಸೇರ್ಕೊಳ್ಳಿ, ಒಂದು ಹೊಸ ಲೋಕವೇ ನಿಮ್ಮ ಮುಂದೆ ತೆರೆದುಕೊಳ್ಳುತ್ತೆ. ಅದರ ಜೊತೆಗೆ ಒಂದಷ್ಟು ಕಾನ್ಫಿಡೆನ್ಸ್ ನಿಮ್ಗೆ ಡೆವಲಪ್ ಆಗುತ್ತೆ. ನೀವು ಬಂದಾಗ ಇರುವಂತಹ ಒಂದು ವ್ಯಕ್ತಿತ್ವಕ್ಕಿಂತಲೂ ಆ ಹಾಲ್ನಿಂದ ಎಲ್ಲವನ್ನ ತೆಗೆದುಕೊಂಡು ಹೋದಾಗ ಇರುವಂತಹ ಕಾನ್ಫಿಡೆನ್ಸ್ ಇದೆಲ್ಲ ಡಿಫ್ರೆಂಟ್ ವೇ ಅಲ್ಲಿ ಇರ್ತದೆ. ಆ ನಂತರ ನೀವೊಬ್ಬ ಹೊಸ ವ್ಯಕ್ತಿಯಾಗಿ ಅಲ್ಲಿಂದ ಹೊರಹೊಮ್ತೀರಾ, ಇದು ನಮ್ಮ ಗ್ಯಾರಂಟಿ. ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಕಾರ್ಯಕ್ಷೇತ್ರದಲ್ಲಿ ಬಹಳ ತೊಂದರೆ ಕ್ರಿಯೇಟ್ ಆಗ್ಲಿಕ್ಕೆ ಶುರು ಆಗುತ್ತೆ, ಸಮಸ್ಯೆ ಆಗುತ್ತೆ. ಕೆಲಸದಲ್ಲಿ ಕೆಲವೊಮ್ಮೆ ತೆಗ್ದಾಕ್ತಾರೆ, ಸ್ಯಾಲ್ರಿ ಸರಿ ಇರಲ್ಲ, ಇರಿಟೇಷನ್ ವಿಪರೀತ ಜಾಸ್ತಿ, ಅಥವಾ ಜಾತಕದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಅಷ್ಟಮ ಶನಿ, ಪಂಚಮ ಶನಿ, ಕೆಲವರಿಗೆ ಸಾಡೆ ಸಾತಿ, ಸಾಡೆ ಸಾತಿ ಪ್ರಾಬ್ಲಮೆಟಿಕ್ ಅಲ್ಲ, ಬಟ್ ಕೆಲವರಿಗಂತೂ ಪ್ರಾಬ್ಲಮ್, ಅದು ಕೂಡ ಪ್ರಾಬ್ಲಮ್ ಆಗ್ಬೋದು ಜಾತಕದಲ್ಲಿ ಶನಿನೇ ಸರಿ ಇಲ್ಲ ಅಂದಾಗ. ಇನ್ನು ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ನಾವು ಯಾವುದನ್ನ ಫಾಲೋ ಮಾಡ್ತೇವೆ ಅಂದ್ರೆ ಆಂಜನೇಯನ ಟೆಂಪಲ್ಗೆ ಹೋಗುವಂಥದ್ದು. ಆಂಜನೇಯನ ಟೆಂಪಲ್ಗೆ ಹೋಗ್ತೇವೆ, ದರ್ಶನ ಮಾಡ್ತೇವೆ, ಅದ ನಂತರ ಎಳ್ಳೆಣ್ಣೆಯನ್ನ ಅರ್ಪಣೆ ಮಾಡಿ ಬರ್ತೇವೆ. ಏನು ಈ ಎಳ್ಳೆಣ್ಣೆಯನ್ನ ಅರ್ಪಣೆ ಮಾಡುವುದರಿಂದ ಶನಿ ಮಹಾರಾಜ ಶಾಂತನಾಗ್ಬಿಡ್ತಾನ, ಅಥವಾ ರಿಪೇರಿ ಆಗಿಬಿಡ್ತಾನ, ಅಥವಾ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಏನಾದ್ರೂ ಬರುತ್ತಾ? ಒಂದು ಕ್ವಶನ್ ಮಾರ್ಕ್. ಓಕೆನಾ? ಶನಿ ಶಾಂತಿ ಮಾಡಿಸ್ತೇವೆ, ಆ ನಂತರ ಶನಿಗೆ ಬೇಕಾಗಿ ಉಪವಾಸ ಮಾಡ್ತೇವೆ, ಆ ನಂತರ ಶನಿಯ ಮಂತ್ರಗಳನ್ನ ಪಠನೆ ಮಾಡ್ತೇವೆ, ಶನಿ ಸ್ತೋತ್ರಗಳನ್ನ ಪಠನೆ ಮಾಡ್ತೇವೆ. ಹಾಗಾದ್ರೆ ಒಂದು ಶನಿ ಜಾತಕದಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅಲ್ಲಿ ಇದ್ದುಕೊಂಡು ಆತ ಕಾರ್ಯಕ್ಷೇತ್ರದಲ್ಲಿ ತುಂಬಾನೇ ವೇರಿಯೇಷನ್ ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾನೆ ಅಂದಾಗ, ನಾವು ಇದನ್ನೆಲ್ಲ ಮಾಡಿದಾಗ ಏನು ನಮ್ಗೆ ಅದರಿಂದ ಒಂದು ಒಳ್ಳೆ ಫಲ ಬರುತ್ತಾ ಅಂತ ಕೇಳಿದ್ರೆ ನನ್ನ ಉತ್ತರ ನಾ. ಓಕೆನಾ? ನಾ. ನೋಡಿ, ಏನ್ ಗೊತ್ತಾ, ಪ್ರವಾಹದ ವಿರುದ್ಧ ಈಜಲಿಕ್ಕೆ ತುಂಬಾನೇ ಕಷ್ಟ. ಅದಕ್ಕೋಸ್ಕರ ನಾನ್ ಕೂಡ ಹೇಳ್ಬೇಕಾಗುತ್ತೆ ಕೆಲವೊಂದು ಬಾರಿ, ಆಂಜನೇಯನ ಟೆಂಪಲ್ಗೆ ಹೋಗಿ ಎಣ್ಣೆ ಹಾಕಿ ಬನ್ನಿ ಅಲ್ವಾ. ಸೊ ನಾವು ಕೂಡ ಶನಿ ಮಂತ್ರ ಪಠನೆ ನಾವು ಕೂಡ ಹೇಳ್ಬೇಕಾಗಿ ಏನು ಮಾಡೋಕ್ಕಾಗಲ್ಲ. ಬಟ್ ಇವತ್ತು ನಾನು ಬಹಳ ಧೈರ್ಯ ಮಾಡಿ ನಿಮ್ಮ ಮುಂದೆ ಇದನ್ನು ಇಡ್ತಾ ಇದ್ದೇನೆ. ಸೊ ಇದನ್ನು ಎಷ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು ಅಷ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ದೊಡ್ಡ ಬದಲಾವಣೆಯನ್ನ ನೀವು ಕಂಡುಕೊಂಡೇ ಕಂಡುಕೊಳ್ತೀರಾ. ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ, ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಫೇವರಬಲ್ ಆಗುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಓಕೆನಾ? ಈಗ ವಿಷಯ ಏನ್ ಗೊತ್ತಾ ನಿಮ್ಗೆ ಹೇಳ್ತೇನೆ ನೇರ ನೇರ. ನನ್ನ ಜಾತಕದಲ್ಲಿ ಶನಿ ನೀಚ. ಓಕೆನಾ? ನನ್ನ ಜಾತಕ ಶನಿ ನೀಚ. ನನ್ಗೆ ಎರಡು ಸಾವಿರದ ಎಂಟರವರೆಗೆ ಶನಿ ದಶೆ ನಡೆದೋಗಿದೆ. ಪಟ್ಟಂತಹ ಕಷ್ಟ ಇದೆಯಲ್ವಾ, ಅದು ಈ ಲೈಫ್ ಲಾಂಗ್ ಕೂಡ ಸಾಕು. ಅಷ್ಟು ಬುದ್ಧಿ ಕಲಿಸಿದ್ದಾನೆ, ಅಷ್ಟು ತೊಂದರೆ ಗೇಟ್ ಆಗಿದೆ, ಅಷ್ಟು ಇನ್ಸಲ್ಟ್ ಆಗಿದೆ, ಎಲ್ಲರೂ ಜರೆಯುವವರೇ, ಒಂದು ಕೂಡ ಸರಿ ಇಲ್ಲ. ಅಷ್ಟೂ ಪ್ರಾಬ್ಲಮ್ ಅನ್ನ ಶನಿ ಮಹಾರಾಜ ಕ್ರಿಯೇಟ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮಗೆ ಏನು ಗೊತ್ತಿತ್ತಪ್ಪ, ಆಂಜನೇಯನ ಟೆಂಪಲ್ಗೆ ಹೋಗ್ಬೇಕು, ಅಲ್ಲಿ ಎಳ್ಳೆಣ್ಣೆನ ಅರ್ಪಣೆ ಮಾಡಬೇಕು, ಆ ನಂತರ ಪ್ರದಕ್ಷ ಪ್ರದಕ್ಷಿಣೆ ಮಾಡಿ ಬರಬೇಕು, ಶನಿ ಮಂತ್ರ ಚಾಂಟ್ ಮಾಡಬೇಕು, ಕಂಪಲ್ಸರಿ ಮಾಡ್ತಾ ಇದ್ದೆ. ಬಟ್ ಪ್ರಾಬ್ಲಮ್ ಕಡಿಮೆ ಆಗಿಲ್ಲ. ಅರ್ಥ ಆಯ್ತಾ? ಪ್ರಾಬ್ಲಮ್ ಕಡಿಮೆ ಆಗಿಲ್ಲ. ನನ್ನನ್ನ ಟೋಟಲಿ ಬರ್ಬಾದ್ ಮಾಡಿ ಹಾಕಿರುವಂತದ್ದು. ಟೋಟಲಿ ಅಂದ್ರೆ ಟೋಟಲಿ ಜೀವಮಾನದಲ್ಲಿ ಮರಿಲಿಕ್ಕೇನೆ ಇಲ್ಲ ಶನಿ ದೇಶದಲ್ಲಿ ಆದಂತ ಘಟನೆ. ಈ ಪರಿಸ್ಥಿತಿ ಶನಿ ನನಗೆ, ನಂದು ಮಕರ ಲಗ್ನ ಜಾತಕ, ಶನಿ ನನಗೆ ಲಗ್ನಾಧಿಪತಿ ಕೂಡ, ಶನಿ ನನಗೆ ಧನಾಧಿಪತಿ ಕೂಡ. ಆದ್ರೆ ಪ್ರಾಬ್ಲಮ್ ಅಲ್ಲಿನೇ ಕ್ರಿಯೇಟ್ ಮಾಡಿದ. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕೂಡ ಇತ್ತು, ವಿಪರೀತ ರೀತಿಯಲ್ಲಿ ಹಣಕಾಸಿನಲ್ಲಿ ತೊಂದರೆ ಆಯ್ತು, ಕಾರ್ಯಕ್ಷೇತ್ರದಲ್ಲಿ ತೊಂದರೆ ಆಯ್ತು, ಇನ್ಸಲ್ಟ್ ಆಯ್ತು, ಅಪಮಾನ ಆಯ್ತು, ಅವಮಾನ ಆಯ್ತು, ಪ್ರತಿಯೊಂದನ್ನು ಕೂಡ ಅನುಭವಿಸಿದೆ ನಾನು. ನಾರ್ಮಲ್ ಆಗಿ ಎಲ್ಲರೂ ಹೇಳುವಂತೆ ಶನಿ ಮಂತ್ರ ಚಾಂಟ್ ಮಾಡಿ ಅದು ಮಾಡಿ ಶನಿಗೆ ಸಹ ಎಲ್ಲ ಒಂದು ಕೂಡ ಪರಿಹಾರ ಆಗಿದೆ. ಅರ್ಥ ಮಾಡ್ಕೊಂಡೆ ತುಂಬಾ ಫೇವರಬಲ್ ಆಗಿದೆ. ಈಗ ಕೂಡ ಅಷ್ಟೇನೆ, ಶನಿ ನೀಚಾನೆ ಅಲ್ಲಿ, ಓಕೆನಾ? ಈಗಲೂ ತೊಂದರೆ ಕೊಡ್ತಾ ಇದ್ದಾನೆ. ಬಟ್ ಈಗ ಕೂಡ ನಾನೇನಾದ್ರೂ ನಾನು ಇದನ್ನ ಚೆಕ್ ಮಾಡೋಣ ಅಂತ ಮತ್ತೆ ಮತ್ತೆ ಅದನ್ನ ರಿಪೀಟ್ ಮಾಡಿದೆ. ಏನು, ಆಂಜನೇಯನ ಟೆಂಪಲ್ಗೆ ಹೋಗುದು, ಅಲ್ಲಿ ಹೋಗಿ ಎಳ್ಳೆಣ್ಣೆನ ಅರ್ಪಣೆ ಮಾಡಿ ಬರುವುದು, ಪೂಜೆ ಮಾಡಿಸ್ಕೊಂಡು ಬರುವುದು, ಪ್ರದಕ್ಷಿಣೆ ಆಗುದು ಮಾಡಿದೆ. ಅದು ಯಾವಾಗ ನಾನೆಲ್ಲ ಮಾಡಿಕೊಂಡು ಬಂದಿರ್ತೇನೆ ಅವಾಗೆಲ್ಲ ನನ್ನ ಕೆಲಸ ಕಾರ್ಯ ಸ್ಟಾಪ್, ಕೆಲಸನೇ ಇಲ್ಲ, ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಅನುಭವಿಸಿದ್ದೇನೆ. ಅರ್ಥ ಆಯ್ತಾ? ಮತ್ತೆ ಹಾಗಾದ್ರೆ ಇದರ ಹಿಂದೆ ಏನೋ ಲಾಜಿಕ್ ಇರ್ಬೇಕು, ಇದನ್ನ ನಾವು ಫೈಂಡ್ ಔಟ್ ಮಾಡ್ಬೇಕು. ಅದಕ್ಕೆ ಭಗವಂತನಿಗೊಂದು ಪ್ರಾರ್ಥನೆ, ಅಯ್ಯಪ್ಪ ಇದು ಏನಪ್ಪ, ಶನಿಯನ್ನ ಸರಿ ಮಾಡ್ಲಿಕ್ಕೆ ಹೋಗಿ ಎಲ್ಲೊಂದ್ ಕಡೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ತಾ ಇದ್ದೇವೆ ನಾವು, ಯಾಕೆ ಅದರ ರಿಪೇರಿ ಆಗಲ್ಲ, ಇದರ ಹಿಂದೆ ಲಾಜಿಕ್ ಏನಿದೆ ಅಲ್ವಾ? ನಾನು ಯಾವತ್ತಿದ್ರು ಕೂಡ ಅವನಿಗೇನು ಹೇಳುದು ಡೈರೆಕ್ಟ್ ಆಗಿ, ಬೇರೆ ಯಾರ ಹತ್ರ ಹೇಳುದು ಹೇಳಿ, ಯಾರ ಹತ್ರ ಹೇಳಲಿಕ್ಕಿಲ್ಲ, ಓಕೆನಾ? ಗುರುಗಳಿದ್ದಾರೆ, ಅದು ವಿಷಯ ಬೇರೆ. ಅವನ ಹತ್ರ ಅವನ ಹತ್ರ ಹೇಳಿದಾಗ ಅವನು ಥಾಟ್ಸ್ ಕೊಡ್ತಾನೆ, ಇಲ್ಲ ಅದು ಹೀಗೆ ಇದೆ, ಇಲ್ಲ ಅದು ಹೀಗಿದೆ, ಇಲ್ಲ ಅದು ಹೀಗಿದೆ, ಹೀಗೆ ಮಾಡು ಹೀಗೆ ಮಾಡು ಅಂತ. ಅದು ಮಾಡಿದಾಗ ಅದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಗೊತ್ತಾಯ್ತು ಅದರ ಅದರ ಒಂದು ಒಳ ಅರ್ಥ ಏನು ಅಂತ, ಓಕೆನಾ? ಹಾಗಾದ್ರೆ ಏನು ನಮ್ಮ ಶನಿ ಚೆನ್ನಾಗಿಲ್ಲದಾಗ ನಾವು ಅದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಉಂಟು? ನಾನು ಹೇಳ್ತೀನಿ ನಾ ಮಾಡಬಾರ್ದು, ಓಕೆನಾ? ಶನಿ ಕೆಟ್ಟೋದ್ರೆ, ಶನಿ ತೊಂದರೆಗೊಳಗಾದ್ರೆ, ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಉಂಟಾಗ್ತಾ ಇದ್ರೆ, ಇನ್ಸಲ್ಟ್ ಆಗ್ತಾ ಇದ್ರೆ, ಹೆಣ್ಣು ಮಕ್ಕಳಿಗೆ ಒಂದು ಕಡೆ ಅತ್ತೆಯಿಂದ ಪ್ರಾಬ್ಲಮ್ ಆಗ್ತಾ ಇದ್ರೆ, ಅದು ಶನಿಯಿಂದ ಆಗುವಂಥದ್ದು. ಅತ್ತೆಯಿಂದ ಪ್ರಾಬ್ಲಮ್ ಆಗ್ತಾ ಇದ್ರೆ, ಹೆಣ್ಣು ಮಕ್ಕಳಿಗೆ ತವರು ಮನೆಯಲ್ಲಿ ತುಂಬಾನೇ ಇನ್ಸಲ್ಟ್ ಆಗ್ತಾ ಇದ್ರೆ, ಇವನ್ ಎಲ್ರಿಗೂ ಕೂಡ ಇನ್ಸಲ್ಟ್ ಆಗ್ತಾ ಉಂಟು, ನಿಮ್ಮನ್ನ ಯಾರೋ ತುಂಬಾನೇ ನೀಚತನದಿಂದ ಮಾತಾಡ್ತಾರೆ, ಕನಿಷ್ಠ ಮಟ್ಟದಲ್ಲಿ ಮಾತಾಡ್ತಾರೆ, ನಿಮ್ಮನ್ನ ಕೆಳಗೆ ಹಾಕಿ ಮಾತಾಡ್ತಾರೆ, ತುಚ್ಚು ನುಡಿಗಳಿಂದ ಮಾತಾಡ್ತಾರೆ, ನಿಮ್ಮ ಶನಿ ಸರಿ ಇಲ್ಲ ಅಂತ ಅರ್ಥ ಜಾತಕದಲ್ಲಿ. ಹಾಗಾದ್ರೆ ರಿಪೇರಿ ಮಾಡುದು ಹೇಗೆ? ಆ ಲಾಜಿಕ್ ಇವತ್ತು ಹೇಳಿಕೊಡ್ತೇನೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ಆಂಜನೇಯನ ಟೆಂಪಲ್ಗೆ ಹೋಗುದು ಯಾರು? ಆಂಜನೇಯನ ಟೆಂಪಲ್ಗೆ ಹೋಗುದು ಯಾರು ಸರ್?
ಶನಿ ಶಾಂತಿ ಮಾಡಿಸ್ಕೊಳ್ಬೇಕು ಯಾರು ಸರ್? ಶನಿಯ ಮಂತ್ರ ಪಠನೆ ಮಾಡ್ಕೊಳ್ಬೇಕು ಯಾರು ಸರ್? ಅರ್ಥ ಆಗುತ್ತಾ? ಎಳ್ಳೆಣ್ಣೆಯನ್ನು ಅರ್ಪಣೆ ಮಾಡ್ಬೇಕು ಯಾರು ಸರ್? ಅದಕ್ಕೆ ಆನ್ಸರ್ ಸಿಗುತ್ತೆ ಇವತ್ತು ನಿಮ್ಗೆ. ಸೊ ಇದು ಈ ಒಂದು ಲಾಜಿಕ್ ಅನ್ನ ಕರೆಕ್ಟ್ ಆಗಿ ನೀವು ಇಟ್ಕೊಂಡ್ರೆ, ನಾನು ಹೇಳ್ತೀನಿ, ದೇವರಾಣಿಗೆ ಹೇಳ್ತೀನಿ ನಿಮ್ಗೆ, ನಿಮ್ಮ ಶನಿಯ ಸಮಸ್ಯೆಗಳು ಇವತ್ತಿಂದಲೇ ಮಂಗಮಾಯ ಆಗುತ್ತೆ. ಓಕೆನಾ? ಸೊ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಬಂದ್ಬೇಡ ಅದ್ರ ಬಗ್ಗೆ. ಶನಿ ಮಹಾರಾಜನ ಬಗ್ಗೆ ಹೇಳುವುದಕ್ಕಿಂತ ಮುಂಚೆ ಸಣ್ಣ ವಿಜ್ಞಾಪನೆ ನಿಮ್ಮ ಜೊತೆಗೆ. ಇದೇ ಬರುವ ಅಕ್ಟೋಬರ್ ಹನ್ನೆರಡರಿಂದ ಹದಿನೈದನೇ ತಾರೀಕಿನವರೆಗೆ, ಓಕೆನಾ, ನಾವು ಬೆಂಗಳೂರಿನಲ್ಲಿ ಉಪಸ್ಥಿತಿ ಇರ್ತೇವೆ. ನಮ್ಮ ಅಪಾಯಿಂಟ್ಮೆಂಟ್ ಬೆಂಗಳೂರಲ್ಲಿ ಇರುತ್ತೆ ಹನ್ನೆರಡನೇ ತಾರೀಕಿನ ಹದಿನೈದನೇ ತಾರೀಕಿನವರೆಗೆ. ಈ ಸಂದರ್ಭದಲ್ಲಿ ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ವಾಸ್ತು ಮಾಡಿಸ್ಬೇಕು, ನಾರ್ಮಲ್ ವಾಸ್ತು ಅಲ್ಲ, ಮಹಾವಾಸ್ತು ಟೆಕ್ನಿಕ್ಸ್ ಅನ್ನ ಅಳವಡಿಸ್ಕೊಳ್ಬೇಕು, ಮಹಾವಾಸ್ತು ಪ್ರಕಾರ ವಾಸ್ತು ಮಾಡಿಸ್ಕೊಳ್ಬೇಕು, ಎಲ್ಲ ವಿತ್ ಲಾಜಿಕ್, ಓಕೆನಾ? ಸೊ ಅಂತವ್ರು ದಯವಿಟ್ಟು ನಮ್ಮನ್ನ ಸಂಪರ್ಕ ಮಾಡಿ, ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಪಡ್ಕೊಳ್ಳಿ, ಅದನ್ನ ಫಿಕ್ಸ್ ಮಾಡಿ, ಓಕೆನಾ? ನಂಬರ್ ಇಲ್ಲಿ ಕೊಟ್ಟಿದ್ದೇನೆ, seven three five double three six one six four eight ಈ ನಂಬರ್ಗೆ. ನಿಮ್ಮ ಮನೆಗೆ ಬಂದಾಗ ನನಗೆ ಮೂರು ಗಂಟೆಗಳ ಕಾಲ ಕೆಲಸ ಇರ್ತದೆ, ಮೂರರಿಂದ ನಾಲ್ಕು ಗಂಟೆ. ಈ ಸಂದರ್ಭದಲ್ಲಿ ಒಂದೇ ಒಂದು ರಿಕ್ವೆಸ್ಟ್, ನಮ್ಮನ್ನ ಕರೆಸ್ಕೊಂಡವ್ರಿಗೆ ಆ ಮನೆಯಲ್ಲಿ ಬೇರೆ ಯಾರು ಕೂಡ ಬರಬಾರ್ದು, ಹೊರಗಿನ ವ್ಯಕ್ತಿಗಳು ಬರಬಾರ್ದು, ಅಕ್ಕಪಕ್ಕದ ವ್ಯಕ್ತಿಗಳು ಬರಬಾರ್ದು, ಕುಟುಂಬದವ್ರು ಮಾತ್ರ, ನಿಮ್ಮ ಮನೆಯಲ್ಲಿರುವವ್ರು ಮಾತ್ರ ಇರಬೇಕು. ಆ ನಂತರ ಅಲ್ಲಿ ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಸಜೆಸ್ಟ್ ಮಾಡ್ತೇನೆ. ಅದರ ಜೊತೆಗೆ ಅವರ ಜಾತಕವನ್ನು ಬೇಕಾದ್ರೂ ಅಲ್ಲಿನೇ ನೋಡ್ತೇನೆ, ಓಕೆನಾ? ಮತ್ತೆ ನಮ್ಗೆ ಮೂರು ಗಂಟೆಗಳ ಕೆಲಸ ಇರ್ತದೆ, ಎಲ್ಲ ನಕ್ಷೆ ಮಾಡ್ಕೊಳ್ಬೇಕು, ಡಿಗ್ರಿ ವೈಸ್ ನೋಡ್ಕೊಳ್ಬೇಕು, ಬಾರ್ ಚಾರ್ಟ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅಷ್ಟೆಲ್ಲ ಮಾಡಿದ ನಂತರ ನಿಮ್ಮ ಮನೆಯನ್ನ ನಾನು ಬ್ಯಾಲೆನ್ಸ್ ಮಾಡ್ಬೇಕು. ಅಷ್ಟೊಂದು ನಾವು ಮಾಡಿ ಬರ್ತೇವೆ. ಮತ್ತೆ ನಿಮ್ಗೆ ಏನು ಮಾಡ್ಲಿಕ್ಕೆ ಉಂಟು ಅದನ್ನ ಹೇಳಿಕೊಡ್ತೇವೆ, ಓಕೆನಾ? ಬಹಳ ಫೇವರಬಲ್ ಆಗುತ್ತೆ, ಒಂದು ಒಳ್ಳೆಯ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಗೆ ಅದು ಸಹಾಯ ಮಾಡುತ್ತೆ. ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ನಿಮ್ಗೆ ಎಲ್ಲೋ ಒಂದ್ ಕಡೆ ದುಡ್ಡಿನ ಪ್ರಾಬ್ಲಮ್ ಇದೆ, ಆ ನಂತರ ನಿಮ್ಗೆ ಫೈನ ಇದು ಆರೋಗ್ಯದ ಸಮಸ್ಯೆ ಇದೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಇದೆ, ಮದುವೆ ಆಗ್ತಾ ಇಲ್ಲ, ಮದುವೆಗೆ ಯಾರು ಬರ್ತಾ ಇಲ್ಲ, ಸೊ ಇಂತೆಲ್ಲ ಸಂದರ್ಭದಲ್ಲಿ ಇದ್ದಾಗ ಸೊ ನೀವು ಮಹಾವಾಸ್ತು ಟೆಕ್ನಿಕ್ ಅನ್ನ ಅಳವಡಿಸ್ಕೊಂಡ ಮೇ ಬಿ ಅದು ಒಳ್ಳೆ ರಿಸಲ್ಟ್ ಅನ್ನು ಕೊಡುವ ಸಾಧ್ಯ ಸಾಧ್ಯ ತೀರಾ ತೀರಾ ಜಾಸ್ತಿ. ನಮ್ಮಿಂದ ಏನು ಕೆಲಸ ಮಾಡ್ಲಿಕೊಂಡು ನಾವು ಮಾಡ್ತೇವೆ, ನಿಮ್ಗೆ ಏನು ಮಾಡ್ಲಿಕೊಂಡು ಅದನ್ನು ಹೇಳಿಕೊಡ್ತೇವೆ. ಯಾವುದೇ ಕಾರಣಕ್ಕೂ ಒಡೆಯುವುದು ಬಡಿಯುವುದು ಕಡಿಯುವುದು ಇದ್ರಲ್ಲಿ ಇರುವುದೇ ಇಲ್ಲ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಒಂದು ಟೆಕ್ನಿಕ್ ಅನ್ನ ಫಾಲೋ ಮಾಡ್ಲಿಕ್ಕೆ ನಿಮ್ಮಿಂದ ಆಗುತ್ತೆ. ಯಾರಿಗೆಲ್ಲ ಬೇಕು ಅವ್ರು ಕರ್ಸ್ಕೊಳ್ಳಿ, ಬೆಂಗಳೂರಿಗೆ ತುಂಬಾನೇ ಫೇವರಬಲ್ ಆಗುತ್ತೆ. ಧನ್ಯವಾದಗಳು. ಶನಿ ಮಹಾರಾಜನಿಂದ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಹೇಗೆ ಬರುತ್ತೆ ಇಲ್ಲಿ ನೋಡ್ಕೊಳ್ಳಿ. ಶನಿ ಮತ್ತೆ ರಾಹುವಿನ ಕಾಂಬಿನೇಷನ್ ಜಾತಕದಲ್ಲಿದ್ದಾಗ ಅಥವಾ ಶನಿ ಮತ್ತೆ ರಾಹು ಎದುರು ಎದುರಿದ್ದಾಗ ದೃಷ್ಟಿಗೊಳಗಾಗಿದ್ದಾಗ, ಆನಂತರ ಶನಿ ಮತ್ತೆ ಕುಜನ ಕಾಂಬಿನೇಷನ್ ಜಾತಕದಲ್ಲಿದ್ದಾಗ ಅಥವಾ ಶನಿ ಮತ್ತೆ ಕುಜ ಎದುರೆದುರಿದ್ದಾಗ ದೃಷ್ಟಿಗೊಳಗಾದಾಗ, ಶನಿ ಮತ್ತೆ ರವಿಯ ಕಾಂಬಿನೇಷನ್ ಒಟ್ಟಾಗಿದ್ದಾಗ ಅಥವಾ ಶನಿ ಮತ್ತೆ ಶನಿ ಮತ್ತೆ ರವಿಯ ರವಿಯ ಆ ದೃಷ್ಟಿ ಗೋಚರವಾಗಿದ್ದಾಗ ಎದುರೆದುರಿದ್ದಾಗ, ಶನಿ ಮತ್ತೆ ಕೇತು ಶನಿ ಮತ್ತೆ ಕೇತು ಜೊತೆಗಿದ್ದಾಗ ಅಥವಾ ಶನಿ ಮತ್ತೆ ಕೇತು ಎದುರೆದುರಿದ್ದಾಗ, ಆನಂತರ ಶನಿ ಮತ್ತೆ ಚಂದ್ರ ಶನಿ ಮತ್ತೆ ಚಂದ್ರ ಜೊತೆಗಿದ್ದಾಗ ಅಥವಾ ಚಂದ್ರ ಮತ್ತೆ ಶನಿ ಜೊತೆ ಜೊತೆಗಿದ್ದಾಗ, ಅಥವಾ ಮೇಷರಾಶಿಯ ಶನಿ ಅಂದ್ರೆ ನೀಚ ಶನಿ, ಅಂದ್ರೆ ಮೇಷರಾಶಿಯ ಶನಿ ನೀಚನಾಗ್ತಾನೆ, ನೀಚ ಶನಿ, ಅಥವಾ ವೃಶ್ಚಿಕ ರಾಶಿಯ ಶನಿ ಅಷ್ಟಮದ ಶನಿ, ಲಗ್ನಕ್ಕೆ ಅಷ್ಟಮದಲ್ಲಿ ರಾಶಿಗೆ ಅಷ್ಟಮದಲ್ಲಿ ಶನಿ ಬಂದ ಆ ಶನಿ. ಹಾಗಾದ್ರೆ ಇಷ್ಟು ಕಾಂಬಿನೇಷನ್ ನಿಮ್ಮ ಜಾತಕದಲ್ಲಿ ಉಂಟು ಅಂತಾದಾಗ ಡೆಫಿನೆಟ್ ಆಗಿ ನಿಮ್ಗೆ ಶನಿಯ ವಿಚಾರದಲ್ಲಿ ಪ್ರಾಬ್ಲಮ್ ಇದೆ ಅಂತ ಅರ್ಥ.
ಹಾಗಾದ್ರೆ ಈ ಸಂದರ್ಭದಲ್ಲಿ ನಾರ್ಮಲ್ ಆಗಿ ಯಾರಾದ್ರೂ ನಿಮ್ಗೆ ಏನ್ ಹೇಳ್ತಾರೆ, ಆಂಜನೇಯನ ಟೆಂಪಲ್ಗೆ ಹೋಗ್ಲಿಕ್ಕೆ, ಅಲ್ಲಿ ಎಳ್ಳೆಣ್ಣೆಯನ್ನು ಅರ್ಪಣೆ ಮಾಡ್ಲಿಕ್ಕೆ, ಶನಿಯ ಮಂತ್ರ ಪಠನೆ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ತಪ್ಪಂತ ನಾನು ಹೇಳುದಿಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳ್ತಾರೆ. ಬಟ್ ನಾವೇನ್ ಮಾಡ್ಬೇಕು ಗೊತ್ತಾ ಅಲ್ವಾ, ಇದು ಲಾಜಿಕ್, ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಇದು ಕಾಂಬಿನೇಷನ್ ಇದೆಯಾ? ಮೇಷರಾಶಿಯಲ್ಲಿ ಶನಿ, ಈಗ ನನ್ಗೆ ಮೇಷರಾಶಿಯಲ್ಲಿ ಶನಿ ಇದ್ದಾನೆ, ಪ್ರಾಬ್ಲಮ್ ಪ್ರಾಬ್ಲಮೇ, ಬಟ್ ಈ ಮಟ್ಟದಲ್ಲಿ ಈಗ ಇದ್ದೀನಲ್ವಾ ನಾನು, ಹಾಗಾದ್ರೆ ನಾನೇನೋ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಅದೇನೋ ಸಮಸ್ಯೆ ಸಾಲ್ವ್ ಮಾಡ್ಲಿಕ್ಕೆ ಏನೋ ಒಂದು ಟೆಕ್ನಿಕ್ ಅನ್ನು ಯೂಸ್ ಮಾಡ್ತಾ ಇರ್ಬೇಕು ನಾನು. ನೀವ್ ಹೇಳ್ಬೋದು ಶನಿಯ ಮಂತ್ರ ಪಠ, ನೋ ನಾನು ಮಾಡುವುದಿಲ್ಲ, ಶನಿಯ ಮಂತ್ರ ಪಠನೆ ಮಾಡಲ್ಲ, ಶನಿಯ ಟೆಂಪಲ್ಗೆ ಹೋಗಲ್ಲ, ಆಂಜನೇಯ ಟೆಂಪಲ್ಗೆ ಹೋಗಲ್ಲ, ನಾನು ಬೇರೆ ಟೆಕ್ನಿಕ್ ಫಾಲೋ ಮಾಡ್ತೇನೆ. ಹಾಗಾದ್ರೆ ಏನ್ ಟೆಕ್ನಿಕ್ ಇದೆ ಅದು, ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹಾಗಾದ್ರೆ ಶನಿಯನ್ನ ಫಾಲೋ ಯಾರು ಮಾಡ್ಬೇಕು, ಯಾರು ಮಾಡಬಾರ್ದು, ಏನ್ ಟೆಕ್ನಿಕ್ ಇದೆ ಅದನ್ನ ಹೇಳಿಕೊಡ್ತೇನೆ, ಬಹಳ ಫೇವರಬಲ್ ಆಗುತ್ತೆ. ಇದನ್ನ ನೀವು ಫಾಲೋ ಮಾಡಿ, ಯಾರಿಗೆಲ್ಲ ಪ್ರಾಬ್ಲಮ್ ಉಂಟು ಅವ್ರಿಗೆಲ್ಲ ಈ ಒಂದು ವಿಡಿಯೋವನ್ನು ಫಾಲೋ ಫಾರ್ವರ್ಡ್ ಮಾಡಿ, ಅವ್ರು ಕೂಡ ಲೈಫಲ್ಲಿ ಒಂದಷ್ಟು ದೊಡ್ಡ ಮಟ್ಟಿಗೆ ಸಕ್ಸಸ್ ಅನ್ನ ಗಳಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು ಶನಿ ಮಹಾರಾಜನ ಯಾವ ಕಾಂಬಿನೇಷನ್, ಒಂದು ನಾರ್ಮಲ್ ಆಗಿ ಕೊಟ್ಟಿದ್ದೇನೆ, ಇನ್ನು ಬೇರೆ ಬೇರೆ ರೂಪದಲ್ಲಿ ಕೂಡ ಶನಿ ಕೆಟ್ಟೋಗ್ತಾನೆ ಇಲ್ಲ ಅಂತ ಏನಿಲ್ಲ. ಒಂದು ನಾರ್ಮಲ್ ವೇ ಅಲ್ಲಿ ಶನಿ ಮಹಾರಾಜ ಹೇಗೆ ನಿಮ್ಗೆ ಮೆಲಿಫಿಕ್ ಇನ್ಫ್ಲುಯೆನ್ಸ್ ಅನ್ನ ಕೊಡ್ತಾನೆ ಅಂತ ಒಂದು ಇಂಡಿಕೇಶನ್ ಅನ್ನು ಆಲ್ರೆಡಿ ಕೊಟ್ಟಿದ್ದೇನೆ. ಈಗ ಮೇಷರಾಶಿಯಲ್ಲಿ ಶನಿ ಬಂದ, ಕಾರ್ಯಕ್ಷೇತ್ರ ಪ್ರಾಬ್ಲಮ್ ಅಂತ ಆಗಿ ಆಗುತ್ತೆ ನಿಮ್ಗೆ. ಶನಿ ರಾಹು ಜೊತೆಗೆ ಬಂದ, ಸುಳ್ ಸುಳ್ಳೆ ಹೇಳ್ಬೇಕಾಗುತ್ತೆ ಕಾರ್ಯಕ್ಷೇತ್ರದಲ್ಲಿ. ಆದ ಶನಿ ಕುಜನ್ ಜೊತೆಗೆ ಬಂದ, ಫೈಟಿಂಗ್ ಮಾಡ್ಬೇಕಾಗುತ್ತೆ. ನೋಡಿ, ಶನಿ ಕುಜನ್ ಜೊತೆಗೆ ಬಂದಾಗ ಸ್ಟೇಟಸ್ ಕೊಡ್ತಾನೆ, ಅಷ್ಟೇ ತೊಂದರೆ ಕೂಡ ಕ್ರಿಯೇಟ್ ಮಾಡ್ತಾನೆ. ಅರ್ಥ ಆಯ್ತಾ ನಿಮ್ಗೆ? ಶನಿ ಸೂರ್ಯನ ಜೊತೆಗೆ ಬಂದ, ಅಫ್ಲಿಕ್ಷನ್ ಇದ್ದೇ ಇರ್ತದೆ, ಬಟ್ ಗವರ್ಮೆಂಟ್ ಜಾಬ್ ಕೊಡ್ತಾನೆ, ಬಟ್ ಅಫ್ಲಿಕ್ಷನ್ ಕೂಡ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ ಇದನ್ನ, ಓಕೆನಾ? ನಾನು ಹೇಳುದು ಏನಂದ್ರೆ, ಯಾವಾಗ ಶನಿ ನಿಮ್ಗೆ ತೊಂದರೆ ಕೊಡ್ತಾನೆ, ಈಗ ಇಷ್ಟು ಕಾಂಬಿನೇಷನ್ ಇದೆ, ನಾನು ಹೇಳಿದ ಇಷ್ಟು ಕಾಂಬಿನೇಷನ್ ಇದೆ, ಮೇಷರಾಶಿಯಲ್ಲಿ ಶನಿ ಇದ್ದಾನೆ, ವೃಶ್ಚಿಕ ರಾಶಿಯಲ್ಲಿ ಶನಿ ಇದ್ದಾನೆ, ಅಥವಾ ಸೂರ್ಯನ ಜೊತೆ ಶನಿ ಇದ್ದಾನೆ, ಕುಜನ್ ಜೊತೆ ಇದ್ದಾನೆ, ರಾಹು ಜೊತೆ ಇದ್ದಾನೆ, ಕೇತು ಜೊತೆ ಇದ್ದಾನೆ, ಚಂದ್ರನ್ ಜೊತೆ ಇದ್ದಾನೆ. ಸರ್ ನನ್ನ ಜಾತಕದಲ್ಲಿ ಈ ಕಾಂಬಿನೇಷನ್ ಉಂಟು ಸರ್, ಬಟ್ ನಂಗೆ ಕೆಲಸದಲ್ಲಿ ಪ್ರಾಬ್ಲಮ್ ಇಲ್ಲ. ಓಕೆ, ಅರ್ಥ ಆಗುತ್ತಾ? ನನ್ಗೆ ಕೆಲಸದಲ್ಲಿ ಪ್ರಾಬ್ಲಮ್ ಇಲ್ಲ, ನಾನು ಹೈ ಲೆವೆಲ್ ಅಲ್ಲಿ ಇದ್ದೇನೆ, ಅಧಿಕಾರದಲ್ಲಿದ್ದೇನೆ, ಕೆಲಸದಲ್ಲಿ ಯಾವುದೇ ತೊಂದರೆ ಇಲ್ಲ, ಒಳ್ಳೆ ಕಂಪನಿಯಲ್ಲಿ ಇದ್ದೇನೆ, ನಂಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಅವರಿಗೆ ನಾನು ಹೇಳಿದ ಯಾವುದೇ ರೆಮಿಡೀಸ್ ಅನ್ನ ಫಾಲೋ ಮಾಡೋದು ಅಗತ್ಯ ಇಲ್ಲ, ಓಕೆನಾ? ಅವರು ಅದೃಷ್ಟವಂತರಂತ ಹೇಳ್ತೇನೆ, ಅವ್ರಿಗೆ ಇದನ್ನ ಫಾಲೋ ಮಾಡಬೇಡಿ. ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಬಾಯಿಗೆ ಬಂದಾಗೆ ಕಮೆಂಟ್ ಮಾಡಬೇಡಿ, ಓಕೆನಾ? ಅರ್ಥ ಆಯ್ತಾ? ಲಾಜಿಕ್ ಅರ್ಥ ಮಾಡಿಕೊಂಡು ಕಮೆಂಟ್ ಹಾಕಿ, ಇಲ್ಲಾಂದ್ರೆ ತುಂಬಾನೇ ಬೇಸರ ಅದು. ಅಲ್ಲ ನೋಡಿ, ನೀವೀಗ ಬಾಯಿಗೆ ಬಂದಾಗ ಕಮೆಂಟ್ ಹಾಕಿದ್ರು ಕೂಡ ನಾನೇನ ಕಮೆಂಟ್ ಅನ್ನು ಇಡುವುದಿಲ್ಲ ಅಲ್ಲಿ, ನಾನು ಕೂಡಲೇ ಡಿಲೀಟ್ ಮಾಡ್ತೇನೆ. ಮತ್ತೆ ಬೇಡದ ವಲ್ಗರ್ ಕಮೆಂಟ್ಸ್ ಹಾಕಿದ್ರೆ ನಾನೇನ್ ಮಾಡ್ತೀನಿ, ನಿಮ್ಮನ್ನ ಬ್ಲಾಕ್ ಮಾಡ್ತೇನೆ ಅಷ್ಟೇ. ಮತ್ತೆ ನನ್ನ ಚಾನಲ್ ನೋಡ್ಲಿಕ್ಕಿಲ್ಲ ನಿಮ್ಗೆ, ಇದು ಪರಿಸ್ಥಿತಿ, ಅರ್ಥ ಆಯ್ತಾ ನಿಮ್ಗೆ? ಅದರಿಂದಾಗಿ ಕಮೆಂಟ್ ಹಾಕ್ಬೇಕಾದ್ರೆ ನೂರು ಬಾರಿ ಯೋಚನೆ ಮಾಡ್ಬೇಕು, ವಿಜಯರಾಜ್ ಏನ್ ಹೇಳಿದ್ದಾರೆ ಅಂತ, ಅವ್ರು ಏನ್ ಹೇಳಿದಾರೆ, ಲಾಜಿಕ್ ಏನಿದೆ ಅದನ್ನ ಅರ್ಥ ಮಾಡ್ಕೊಂಡ ನಂತರ ಮಾತ್ರ ಬಂದು ಕಮೆಂಟ್ ಹಾಕ್ಬೇಕು, ಇಲ್ಲಾಂದ್ರೆ ಹಾಕ್ಲಿಕ್ಕೆ ಹೋಗ್ಬಾರ್ದು, ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಈಗ ಇಲ್ಲಿ ಏನಾಗುತ್ತೆ ಗೊತ್ತಾ, ಒಬ್ಬ ವ್ಯಕ್ತಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ, ನಾವೇನ್ ಮಾಡ್ತೇವೆ ಹೇಳಿ?
ಏನ್ ಅವನ ಕಾಲಿಟ್ಕೊಳ್ತೇವೆ ಹೋಗಿ, ತಪ್ಪಾಯ್ತು ತಪ್ಪಾಯ್ತು ನಾ ನಾವೇನ್ ಮಾಡ್ತೇವೆ, ಅವನನ್ನು ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡಿ, ಅವ್ನು ನನ್ನ ಅದಷ್ಟು ದೂರ ಹೋಗ್ಲಪ್ಪ, ನಿನ್ನ ಸಾವಾಸನೆ ಬೇಡ, ಓಕೆನಾ? ಒಬ್ಬ ಕೆಟ್ಟ ವ್ಯಕ್ತಿ ಯಾರೋ ತೊಂದರೆ ಕೊಡ್ತಾ ಅವನನ್ನು ದೂರ ಮಾಡ್ತೇವೆ. ಅದೇ ರೀತಿ ಜಾತಕದಲ್ಲಿ ಶನಿ ಮಹಾರಾಜ ತೊಂದರೆ ಕೊಡ್ತಾ ಇದ್ದಾನೆ ಅಂದಾಗ ಅವನನ್ನು ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಏನ್ ಸರ್ ಇದರಿಂದ ಪ್ರಾಬ್ಲಮ್ ಆಗುತ್ತೆ? ನಾ ಪ್ರಾಬ್ಲಮ್ ಆಗಲ್ಲ. ನಿಮ್ಗೆ ಬೇರೆ ಗ್ರಹಗಳಿರ್ತವೆ, ನಿಮ್ಗೆ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕೊಡ್ಲಿಕ್ಕೆ, ಒಳ್ಳೆ ರಾಜಯೋಗನ ಕ್ರಿಯೇಟ್ ಮಾಡ್ಲಿಕ್ಕೆ. ಯಾರು ರಾಜಯೋಗನ ಕ್ರಿಯೇಟ್ ಮಾಡ್ತಾ ಇಲ್ಲ, ಅದರಲ್ಲೂ ಶನಿ ಕೆಟ್ಟೋದಾಗ ಅವನನ್ನು ದೂರ ಇಡ್ಬೇಕು. ಹೇಗೆ ದೂರ ಇಡುವುದು ಅಲ್ವಾ? ಇದಕ್ಕೆ ಕಪ್ಪು ಎಳ್ಳು, ಕಪ್ಪು ಎಳ್ಳು ನಿಮ್ಗೆ ಬಹಳ ಸಹಾಯ ಮಾಡುತ್ತೆ, ಓಕೆನಾ? ಒಂದು ಕಪ್ಪು ಎಳ್ಳನ್ನು ಏನ್ ಮಾಡ್ಬೇಕು, ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ನಿಮ್ಮ ಜಾತಕದಲ್ಲಿ ಶನಿ ಒಂದನೇ ಮನೆಯಲ್ಲಿದ್ದಾನೆ. ಒಂದು ಎಕ್ಸಾಂಪಲ್, ಇವತ್ತು ಶನಿವಾರ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೇನೆ. ನಿಮ್ಮ ಜಾತಕದಲ್ಲಿ ಶನಿ ಒಂದೇ ಮನೆ, ಫಸ್ಟ್ ಹೌಸ್ ಅಲ್ಲಿ ಇದ್ದಾನೆ. ಹಾಗಾದ್ರೆ ಒಂದು ಪೇಪರ್ ತಗೊಂಡು ಒಂದು ಮುಷ್ಟಿ ಕಪ್ಪು ಎಳ್ಳನ್ನ ಅದರಲ್ಲಿ ಹಾಕುವುದು, ಆನಂತರ ಶನಿಯ ಎಲ್ಲಾ ಕಷ್ಟಗಳು ದೂರ ಆಗ್ಲಿ ಅಂತ ಪೇಪರ್ ಅನ್ನ ಕ್ಲೋಸ್ ಮಾಡುದು, ದೂರ ಎಲ್ಲಾದ್ರೂ ಹಾಕಿ ಬರುವುದು, ಓಕೆನಾ? ಅದನ್ನ ಶನಿವಾರ ದಿನ ಮಾತ್ರ ಮಾಡ್ಲಿಕ್ಕೆ, ಪ್ರತಿದಿನ ಮಾಡ್ಲಿಕ್ಕಿಲ್ಲ. ಶನಿವಾರ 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 ಫಾಲೋ ಮಾಡ್ಬೇಕು ಅದನ್ನ. ಎಂಟು ಶನಿವಾರ ಕಂಪಲ್ಸರಿ ಮಾಡ್ಬೇಕು, ಮತ್ತೆ ಎಷ್ಟು ಬೇಕಾದ್ರೂ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ? ಇದು ಯಾವಾಗ? ಶನಿ ಒಂದನೇ ಮನೆಯಲ್ಲಿದ್ದಾಗ. ಶನಿ ಎರಡನೇ ಮನೆಯಲ್ಲಿದ್ದಾಗ ಲಗ್ನದಿಂದ ಇರ್ಲಿ ಚಂದ್ರನಿಂದ ಇರ್ಲಿ, ಲಗ್ನದಿಂದ ಲೆಕ್ಕ ಮಾಡಿ ಫೇವರಬಲ್ ಆಗುತ್ತೆ. ಚಂದ್ರ ಲಗ್ನದಿಂದ ಎರಡನೇ ಮನೆಯಲ್ಲಿದ್ದಾಗ ಶನಿವಾರ ದಿವಸ ಪೇಪರಲ್ಲಿ ಎರಡು ಮುಷ್ಟಿ ಕಪ್ಪು ಎಳ್ಳು, ಶನಿ ಮೂರನೇ ಮನೆಯಲ್ಲಿ ಮೂರು ಮುಷ್ಟಿ ಕಪ್ಪು ಎಳ್ಳು, ಶನಿ ನಾಲ್ಕನೇ ಮನೆಯಲ್ಲಿ ನಾಲ್ಕು ಮುಷ್ಟಿ ಕಪ್ಪು ಎಳ್ಳು, ಶನಿ ಐದನೇ ಮನೆಯಲ್ಲಿ ಐದು ಮುಷ್ಟಿ ಕಪ್ಪು ಎಳ್ಳು. ಹಾಗಾದ್ರೆ ಶನಿ ಯಾವ ಭಾವದಲ್ಲಿದ್ದಾನೆ ಅಲ್ಲಿಂದ ಲೆಕ್ಕ ಮಾಡಿ, ಲಗ್ನದಿಂದ ಲೆಕ್ಕ ಮಾಡಿ ಎಲ್ಲಿದ್ದಾನೆ? ಶನಿ ಹನ್ನೆರಡನೇ ಮನೆಯಲ್ಲಿ ಹನ್ನೆರಡು ಮುಷ್ಟಿ ಕಪ್ಪು ಎಳ್ಳು. ಸರ್ ಅಷ್ಟೆಲ್ಲ ಖರ್ಚು ಮಾಡ್ಲಿಕ್ಕೆ ಆಗಲ್ಲ ಸರ್, ಹನ್ನೆರಡು ಚಮಚ ಕಪ್ಪು ಎಳ್ಳು, ಹನ್ನೊಂದು ಚಮಚ ಕಪ್ಪು ಎಳ್ಳು, ಹತ್ತು ಚಮಚ ಕಪ್ಪು ಎಳ್ಳು. ಹಾಗಾದ್ರೆ ಶನಿ ಯಾವ ಭಾವದಲ್ಲಿದ್ದಾನೆ, ಆ ಭಾವ ಯಾವ ಭಾವ ನೋಡ್ಕೊಳ್ಳಿ, ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಹಾಗಾದ್ರೆ ಅದರ ಲೆಕ್ಕಾಚಾರದಲ್ಲಿ ನೀವೇನ್ ಮಾಡ್ಬೇಕು, ಯಾತೋ ಒಂದು ಮುಷ್ಟಿ ಯಾತೋ ಒಂದು ಚಮಚ, ಓಕೆನಾ? ಲಗ್ನದಲ್ಲಿದ್ದಾಗ ಒಂದು ಮುಷ್ಟಿ ಅಥವಾ ಒಂದು ಚಮಚ. ಒಂದು ಮುಷ್ಟಿ ನಿಮ್ಗೇನು ತೊಂದರೆ ಇಲ್ಲ, ಅದೇನು ದೊಡ್ಡ ಖರ್ಚಂತೂ ಬರುವುದಿಲ್ಲ. ನಾನು ಹೇಳ್ತೀನಿ ಮುಷ್ಟಿ ತಗೊಂಡು ಹಾಕಿ ಅಂತ. ಶನಿ ಏಳನೇ ಮನೆಯಲ್ಲಿದ್ದಾನೆ, ಏಳು ಮುಷ್ಟಿ, ಎಂಟನೇ ಮನೆಯಲ್ಲಿ ಎಂಟು ಮುಷ್ಟಿ, ಒಂಬತ್ತನೇ ಮನೆಯಲ್ಲಿ ಒಂಬತ್ತು ಮುಷ್ಟಿ, ಹತ್ತನೇ ಮನೆಯಲ್ಲಿ ಹತ್ತು, ಹನ್ನೊಂದನೇ ಮನೆಯಲ್ಲಿ ಹನ್ನೊಂದು ಮುಷ್ಟಿ, ಹನ್ನೆರಡನೇ ಮನೆಯಲ್ಲಿ ಹನ್ನೆರಡು ಮುಷ್ಟಿ. ಇಷ್ಟನ್ನ ಒಂದು ಪೇಪರ್ಲಿ ಹಾಕಿ ಕಟ್ಟಿ ಶನಿ ಮಹಾತ್ಮನಿಗೆ ಪ್ರಾರ್ಥನೆ ಮಾಡಿ, ನಿನ್ನ ಎಲ್ಲ ನೆಗೆಟಿವ್ ಎನರ್ಜಿ ನನ್ನಿಂದ ದೂರ ಆಗ್ಲಿ ಅಂತ ಹೇಳಿ ಅದನ್ನ ದೂರ ಬಿಸಾಡಿ ಬರುವುದರಿಂದ ಏನಾಗುತ್ತೆ, ಶನಿ ಮಹಾರಾಜನ ನೆಗೆಟಿವ್ ಇಂಪ್ಯಾಕ್ಟ್ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ, ನಾನು ಮಾಡ್ತೇನೆ ಇದನ್ನು. ಅರ್ಥ ಆಯ್ತು? ಅದರ ಅರ್ಥ ಏನು, ಶನಿ ಮಹಾರಾಜ ಇಲ್ಲ ಅಂತ ಇಲ್ಲ, ಅವನ ಕೃಪೆ ಅಸೀಮ ರೀತಿಯಲ್ಲಿ ಕೃಪೆ ಬರುತ್ತೆ, ಅಸೀಮ ರೀತಿಯಲ್ಲಿ. ಅರ್ಥ ಆಯ್ತಾ? ನೋಡಿ, ಜಾತಕದಲ್ಲಿ ಶನಿ ಮಹಾರಾಜ ಯಾವಾಗ ಕೆಟ್ಟೋಗ್ತಾನಲ್ವಾ, ಯಾವಾಗ ಅವನ ಮಂತ್ರ ಪಠನೆ ಮಾಡ್ತೀರಾ, ಯಾವಾಗ ಎಳ್ಳೆಣ್ಣೆಯನ್ನ ತೆಗೆದುಕೊಂಡೋಗಿ ಆಂಜನೇಯ ಟೆಂಪಲ್, ಯಾವಾಗ ಶನಿ ಆಕ್ಟಿವೇಟ್ ಆಗ್ಬಿಡ್ತಾನೆ. ಆಕ್ಟಿವೇಟ್ ಆದಾಗ ಫಲ ಏನ್ ಕೊಡ್ತಾನೆ, ಆತ ಯಾವ ಭಾವಕ್ಕೆ ಸಂಬಂಧಪಟ್ಟಂತೆ ಆತ ಯಾವ ಪೊಸಿಷನ್ ಅದೇ ಫಲವನ್ನ ಕೊಡ್ತಾನೆ. ಅಲ್ಲಿ ರಿಪೇರಿಯಾಗಿ ಫಲ ಕೊಡಲ್ಲ.
ಆತ ರಿಪೇರಿಯಾಗಿ ಫಲ ಕೊಡೋ, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗಾದ್ರೆ ಯಾರಿಗೆಲ್ಲ ಶನಿಯ ಅಫ್ಲಿಕ್ಷನ್ ಇದೆ ಅವ್ರಿಗೆ ಈ ಪರಿಹಾರ ಹೇಳಿದೆ, ದಯವಿಟ್ಟು ಇದನ್ನ ಫಾಲೋ ಮಾಡಿ ಅಂತ ಹೇಳಿದೇನೆ. ನೀವು ಗೆಲ್ಲುವುದು ಶತಸಿದ್ಧ. ಇದು ಒಂದಾಯ್ತು. ಎರಡನೇದಾಗಿ ಶನಿ ಅಫ್ಲಿಕ್ಷನ್ ಅಲ್ಲಿ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ ಅಂದಾಗ ಆಂಜನೇಯನ ಟೆಂಪಲ್ಗೆ ಹೋಗಬೇಡಿ, ಶನಿಯ ಮಂತ್ರ ಪಠನೆ ಮಾಡಬೇಡಿ, ಶನಿ ಶಾಂತಿ ಮಾಡಿಸಬೇಡಿ, ಯಾವುದೇ ಕಾರಣ ಕೂಡ ಸುಮ್ಮನೆ ಇದ್ದು ಬೇರೆ ಏನ್ ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಿ. ಇನ್ನೂ ಬೇಕಾದ್ರೆ ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಇದೆ ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಓಕೆನಾ? ಇದು ಒಂದು ವಿಚಾರ ಆಯ್ತು. ಈಗ ಈಗ ಶನಿ ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಇದ್ದಾನೆ, ಶನಿ ಜಾತಕದಲ್ಲಿ ಉಚ್ಚನಾಗಿದ್ದಾನೆ ಅಂದ್ರೆ ತುಲಾರಾಶಿಯಲ್ಲಿದ್ದಾನೆ, ಶನಿ ಮೂರನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿದ್ದಾನೆ, ಮೂಲ ತ್ರಿಕೋನದಲ್ಲಿದ್ದಾನೆ, ಮೇ ಮಕರ ರಾಶಿಯಲ್ಲಿದ್ದಾನೆ ಅಂದ್ರೆ ಕುಂಭ ರಾಶಿಯಲ್ಲಿದ್ದಾನೆ, ಮೂಲ ತ್ರಿಕೋನ ಮಕರ ರಾಶಿಯಲ್ಲಿದ್ದಾನೆ, ಆತನ ಸ್ವರಾಶಿ ಅಲ್ವಾ? ಯಾವುದೋ ಒಂದು ರೂಪದಲ್ಲಿ ಶನಿಯಿಂದ ಒಳ್ಳೆ ಫಲ ಬರ್ತಾ ಉಂಟು ನಮ್ಗೆ ಅಲ್ವಾ? ಶನಿ ಈಗ ವೃಷಭ ಲಗ್ನದವರಿಗೆ ಶನಿ ಬಂದು ಆತ ಯೋಗಕಾರಕ, ಬಟ್ ಆತನ ಪೊಸಿಷನ್ ಕೂಡ ಚೆನ್ನಾಗಿದ್ದಾಗ ಯೋಗಕಾರಕನಾಗಿ ಆತ ಕೆಲಸ ಮಾಡಿಯೇ ಮಾಡ್ತಾನೆ ಅಲ್ವಾ? ತುಲಾ ಲಗ್ನಕ್ಕೆ ಶನಿ ಬಂದು ಯೋಗಕಾರಕ, ಹಾಗಾದ್ರೆ ಶನಿಯ ಪೊಸಿಷನ್ ಚೆನ್ನಾಗಿರ್ಬೇಕಂದ್ರೆ ಯೋಗಕಾರಕನಾಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ. ಹಾಗಾದ್ರೆ ಯಾರಿಗೆಲ್ಲ ಶನಿಯಿಂದ ತೊಂದರೆನೇ ಇಲ್ಲ, ಶನಿ ಮಹಾರಾಜ ಒಂದು ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತಾ ಇದ್ದಾನೆ ಅಂದಾಗ ನೀವೇನ್ ಮಾಡ್ಬೇಕು? ಆಂಜನೇಯನ ಟೆಂಪಲ್ಗೆ ಹೋಗ್ಬೇಕು. ಆಂಜನೇಯ ಟೆಂಪಲ್ಗೆ ಹೋಗಿ ಅಲ್ಲಿ ಎಳ್ಳೆಣ್ಣೆಯನ್ನು ಅರ್ಪಣೆ ಮಾಡಿ, ಪ್ರಾರ್ಥನೆ ಮಾಡಿ, ಪೂಜೆ ಮಾಡಿ, ಶನಿ ಶಾಂತಿ ಮಾಡಿಸ್ಕೊಳ್ಳಿ. ಬೇಕಾದ್ರೆ ಅದು ಆಕ್ಟಿವೇಟ್ ಆಗುತ್ತೆ, ಶನಿ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲಿ ಇದ್ದ ನೆಗೆಟಿವ್ ಇನ್ಫ್ಲುಯೆನ್ಸ್ ಖತಮ್ ಆಗುತ್ತೆ. ಆ ನಂತರ ಆ ನಂತರ ಆ ಶನಿಯ ಮಂತ್ರ ಪಠನೆ ಮಾಡಿ, ಶನಿ ಸ್ತೋತ್ರ ಪಠನೆ ಮಾಡಿ, ಆ ನಂತರ ಶನಿವಾರ ಶನಿವಾರ ದಿವಸ ಉಪವಾಸ ಮಾಡಿ. ಅವಾಗ ಶನಿ ಏನ್ ಮಾಡ್ತಾನೆ, ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾನೆ ಆತ, ಇನ್ನಷ್ಟು ಒಳ್ಳೆ ರೀತಿಯ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ, ಪಾಸಿಟಿವ್ ಅಲ್ಲಿ ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾನೆ. ಇದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿಯೇ ಮಾಡುತ್ತೆ. ಒಂದು ನೋಡಿ, ಹೇಳುವಂತ ವಿಚಾರ ವೆರಿ ಸಿಂಪಲ್. ಶನಿ ಅಫ್ಲಿಕ್ಷನ್ ಅಲ್ಲಿ ಇದ್ದಾನೆ, ಆತನನ್ನ ಫಾಲೋ ಮಾಡಬೇಡಿ, ಆತನನ್ನು ದೂರ ಇಡಿ. ಶನಿ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾನೆ, ನಿಮ್ಗೆ ಕೆಲಸದಲ್ಲಿ ತೊಂದರೆ ಇಲ್ಲ, ಒಳ್ಳೆ ಐಷಾರಾಮ ಕೊಡ್ತಾ ಇದ್ದಾನೆ, ಅವನನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದು ಗೊತ್ತಾಯ್ತು ಈಗ, ಓಕೆನಾ? ಸೊ ಇದು ಶನಿಗೆ ಸಂಬಂಧಪಟ್ಟದ ವಿಚಾರ ಅಂತ ಹೇಳ್ತೇನೆ. ದಯವಿಟ್ಟು ಇದನ್ನ ಕಾಂಟ್ರವರ್ಸಿ ಮಾಡಬೇಡಿ ಯಾವುದೇ ಕಾರಣ ಕೂಡ. ಯಾಕಂದ್ರೆ ಇದೆಲ್ಲ ಜ್ಯೋತಿಷ್ಗಳು, ಆ ಬೇರೆ ಜ್ಯೋತಿಷ್ಗಳಿರ್ಬೋದು, ಯಾರೇ ಇರ್ಬೋದು, ಅವರು ಯೂಸ್ ಮಾಡುವಂತ ವೇನೇ ಬೇರೆ, ನಾನು ಯೂಸ್ ಮಾಡುವ ವೇನೇ ಬೇರೆ. ಅದಕ್ಕೋಸ್ಕರ ನನ್ನದು ಏನಿದ್ದು ಪ್ರಾಕ್ಟಿಕಲ್ ನಾಲೆಜ್, ಆ ಪ್ರಾಕ್ಟಿಕಲ್ ನಾಲೆಜ್ ಅನ್ನ ನಿಮ್ಮ ಮುಂದೆ ಇವತ್ತು ಇಟ್ಟಿದ್ದೇನೆ. ಇಡಬಾರ್ದಿತ್ತು, ಬಟ್ ಯಾಕೋ ಗೊತ್ತಿಲ್ಲ, ಇಂಟ್ಯೂಷನ್ ಹಾಗೆ ಬಂದು ಇಡ್ಬೇಕು ಅಂತ ಅದು ಭಗವಂತ ಕೊಟ್ಟಿರ್ತಾನೆ ಬೆಳ್ಳಂ ಬೆಳಿಗ್ಗೆ ಎದ್ದ ಕೂಡಲೇ, ನೋಡ ಇವತ್ತು ಈ ವಿಡಿಯೋ ಮಾಡುವಂತ. ಅದಕ್ಕೇನೆ ನಾನು ಅವನನ್ನೇ ಫಾಲೋ ಮಾಡೋದು, ಅವನೇ ಥಾಟ್ಸ್ ಕೊಡ್ತಾನೆ, ನಮ್ಗೇನು ಸಮಸ್ಯೆ ಇಲ್ಲ. ಯಾರಿಗೇನು ಬೇಕೋ ಅದು ಬಂದಿರುತ್ತೆ, ಅಥವಾ ನೀವು ಆ ಥಾಟ್ಸ್ ಅನ್ನು ಕೊಟ್ಟಿರ್ತೀರಾ, ಅದು ನಮ್ಮ ಮುಖಾಂತರ ನಿಮ್ಗೆ ತಲುಪುವಂತ ಅವ್ನು ಮಾಡ್ತಾನೆ, ಓಕೆನಾ? ಅದು ಅವನ ಕೆಲಸ ಅಲ್ಲ, ಅವನೇ ಥಾಟ್ಸ್ ಕೊಟ್ಟಿದ್ದಾನೆ ಬೆಳ್ಳಂಬೆಳಿಗ್ಗೆ ಈ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೇನೆ. ಯಾರಿಗೆಲ್ಲ ಅರ್ಥ ಆಗುತ್ತೆ ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕೆಲವರಿಗೆಲ್ಲ ಈಗ ಪ್ರಶ್ನೆ ಏನ್ ಬರ್ತದೆ, ಸರ್ ಸಾಡೆ ಸಾತಿ ನಡೀತಾ ಉಂಟು ಸರ್, ಅಷ್ಟಮದ ಶನಿ ಸರ್, ಪಂಚಮದ ಶನಿ. ಓಕೆ, ನೀವು ಕೂಡ ಇದನ್ನ ಮಾಡಿದಾಗ ಅದರಿಂದ ಮುಕ್ತರಾಗುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ. ಏನ್ ಮಾಡ್ಬೇಕು, ಎಳ್ಳನ್ನ, ಕಪ್ಪು ಎಳ್ಳನ್ನ ಪೇಪರಲ್ಲಿ ಹಾಕಿ ಅದನ್ನ ಹೊರಗೆ ಹಾಕ್ಬೇಕು. ಓಕೆನಾ? ಶನಿ ಯಾವ ಭಾವದಲ್ಲಿ ಕೂತು ನಿಮ್ಗೆ ಸಾಡೆ ಸಾತಿ ನಿರ್ಮಾಣ ಮಾಡ್ತಾ ಇದ್ದಾನೆ, ಅಥವಾ ಅಷ್ಟಮದಲ್ಲಿದ್ದಾನೆ, ಅಥವಾ ಪಂಚಮದಲ್ಲಿದ್ದಾನೆ, ಆ ಮೂಮೆಂಟ್ ಅಲ್ಲಿ ನೀವು ಇದನ್ನ ಮಾಡ್ಬೋದು. ಅದು ಬಹಳ ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಇವತ್ತಿನ ಶನಿಯ ಲಾಜಿಕ್ ನಿಮ್ಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ದಯವಿಟ್ಟು ಫಾಲೋ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಯಾವುದೋ ಒಂದು ಲಾಜಿಕ್ ಇದೆ. ನೀವು ಹೇಳ್ತೀರಲ್ವಾ, ಆ ಕೆಲವರೆಲ್ಲ ಯೂಟ್ಯೂಬ್ ಅಲ್ಲಿ ಬಂದು ಹೇಳ್ತಾರೆ ಅದು ಜ್ಯೋತಿಷ್ ಅಂದ್ರೆ ಪರಿಹಾರನೇ ಇಲ್ಲ, ಜ್ಯೋತಿಷ್ ಅಂದ್ರೆ ಹಾಗೆ, ಜ್ಯೋತಿ ಏ ಜ್ಯೋತಿಷ್ ಅಂದ್ರೆ ಹಾಗಲ್ಲ, ಅದ್ರಲ್ಲಿ ಎಲ್ಲಾ ಪರಿಹಾರ ಇದೆ, ಎಲ್ಲಾ ರೀತಿಯಲ್ಲಿ ಕೂಡ. ಅದನ್ನ ತಿಳ್ಕೊಳ್ಳಿಕ್ಕೆ ಗೊತ್ತಿರ್ಬೇಕು, ಮಾಡ್ಕೊಳ್ಳಿಕ್ಕೆ ಗೊತ್ತಿರ್ಬೇಕು, ಅಂದ್ರೆ ಪರಿಹಾರ ಆಗುತ್ತೆ. ನೀವೆಲ್ಲ ಒಂದ್ ಕಡೆ ನೆಗೆಟಿವ್ ಪ್ಲಾನೆಟ್ಸ್ ಅನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಹೋದ್ರೆ ಪ್ರಾಬ್ಲಮ್ ಅಂತ ಆಗುತ್ತೆ ತಾನೇ. ನೀವು ಮತ್ತೆ ನೀವು ಮಾಡಬಾರ್ದು, ನೀವು ಸುಮ್ಮನೆ ಇರ್ಬೇಕು, ಅದರ ವಿಷಯ ಬೇಕಾಗಿಲ್ಲ. ಜಾತಕದಲ್ಲಿ ಯಾವ್ದು ಪಾಸಿಟಿವ್ ಪ್ಲಾನೆಟ್ಸ್ ಇದೆ ಅದನ್ನ ಇಟ್ಕೊಂಡು ನೀವು ಆಟ ಆಡ್ಬೇಕು. ಅರ್ಥ ಆಗುತ್ತಾ ನಿಮ್ಗೆ? ಸೊ ಇದು ಪರಿಸ್ಥಿತಿ. ಯಾಕೆ ಒಬ್ಬ ವ್ಯಕ್ತಿ ಕೋಟ್ಯಾಧೀಶ ಕೋಟ್ಯಾಧೀಶನಾಗಿ ಅವನು ಏನೋ ಒಂದು ಏನೋ ಒಂದು ಪಾಸಿಟಿವ್ ಅನ್ನ ಫಾಲೋ ಮಾಡ್ತಾ ಇದ್ದಾನೆ, ಅದಕ್ಕೆ ಕೋಟ್ಯಾಧೀಶ ಕೋಟ್ಯಾಧೀಶನಾಗಿಯೇ ಇರ್ತಾನೆ. ನಮ್ಗೆ ಅದ್ರ ಲಾಜಿಕ್ ಗೊತ್ತಿಲ್ಲ, ಅದಕ್ಕೆ ನಾವು ಎಲ್ಲಿದ್ದೀವಿ ಅಲ್ಲಿ ಇದ್ದೇವೆ. ಇದು ಪರಿಸ್ಥಿತಿ ಅಲ್ವಾ? ನಾನ್ ನೋಡಿ, ನಾವು ಎಷ್ಟು ಕಷ್ಟದಲ್ಲಿದ್ವಿ ಆ ಮೂಮೆಂಟ್ ಅಲ್ಲಿ, ಲಾಜಿಕ್ ಗೊತ್ತಾಯ್ತು, ಆ ಮೂಮೆಂಟ್ ಏನ್ ಫಾಲೋ ಮಾಡಿದ್ವು, ಇಲ್ಲಿ ಬಂದು ನಿಂತಿದ್ದೇವೆ ಈಗ, ರೈಟ್ ತಾನೆ? ಇಲ್ಲಾಂದ್ರೆ ನಮ್ಮ ಮಾತು ಯಾರು ಕೇಳ್ತಾರೆ? ವಿಜಯರಾಜ್ ಅಂದ್ರೆ ಹೀಗೆ ಅಲ್ವಾ, ಪುಸ್ತಕ ಏನೂ ಇಲ್ಲ ಆ ಪರಿಸ್ಥಿತಿ. ಈಗ ಕೇಳ್ತಾ ಇರ್ತಾನೆ ಒಂದಷ್ಟು ಜನ, ಅದು ತುಂಬಾ ಜನ ಬೇಕಾಗಿ ಒಂದಷ್ಟು ಜನ ಕೇಳ್ತಾ ಇರ್ತಾನೆ. ಹಾಗಾದ್ರೆ ಭಗವಂತ ಅಲ್ಲಿ ತಂದು ನಿಲ್ಲಿಸಬೇಕಾದ್ರೆ ಅಲ್ಲಿ ಏನೋ ಒಂದು ಲಾಜಿಕ್ ಅನ್ನ ನಾವು ಫಾಲೋ ಮಾಡಿದ್ದೇವೆ ಅಂತ ಆಯ್ತು, ಸುಮ್ಮನೆ ಅಂತ ಆಗಿಲ್ಲ. ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಮಾಡ್ಕೊಂಡ್ರೆ ತುಂಬಾ ಫೇವರಬಲ್ ಆಗುತ್ತೆ. ನಾನು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಲಿಕ್ಕೆ ನೋಡಿ, ಇದನ್ನ ಬರೀ ಶನಿವಾರ ಶನಿವಾರ ದಿವಸ ಫಾಲೋ ಮಾಡಿ, ಒಂದೊಳ್ಳೆ ರಿಸಲ್ಟ್ ಬರುತ್ತೆ. ಹಾಗಾದ್ರೆ ಈಗ ಗೊತ್ತಾಯ್ತು ಶನಿಯನ್ನ ಯಾರು ದೂರ ಇಡಬೇಕು, ಶನಿಯನ್ನ ಯಾರು ಎನ್ಹ್ಯಾನ್ಸ್ ಮಾಡ್ಬೇಕು, ಯಾರೆಲ್ಲ ಆಂಜನೇಯನ ಟೆಂಪಲ್ಗೆ ಹೋಗ್ಬೇಕು, ಯಾರೆಲ್ಲ ಎಳ್ಳೆಣ್ಣೆಯನ್ನು ಅರ್ಪಣೆ ಮಾಡ್ಬೇಕು. ಒಂದು ಕ್ಲಿಯರ್ ಆದ ಪಿಕ್ಚರ್ ನಿಮ್ಮ ಮುಂದೆ ಬಂತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಯಾರಿಗೆಲ್ಲ ನಮ್ಮ ಬ್ಯಾಂಗ್ಳೂರ್ ಕ್ಲಾಸ್ಗೆ ಅಟೆಂಡ್ ಆಗ್ಬೇಕು, ದಯವಿಟ್ಟು ಎರಡು ನಂಬರ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಡೀಟೇಲ್ ಅನ್ನ ಕೊಟ್ಟಿದ್ದೇನೆ, ಅವರಿಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸಿ. ಅದರ ಜೊತೆಗೆ ಯಾರಿಗೆಲ್ಲ ಮನೆಯಲ್ಲಿ ವಾಸ್ತು ಮಾಡಿಸ್ಕೊಳ್ಬೇಕು, ಇದೇ ಬರುವ ಹನ್ನೆರಡನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಬೆಂಗಳೂರಿನಲ್ಲಿ ಇರ್ತೇವೆ, ಅವ್ರು ನಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ಅನ್ನ ಪಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿದ್ದೀರಾ ಅವರಿಗೆಲ್ಲ ತುಂಬ ಹೃದಯದ ಕೃತಜ್ಞತೆಗಳು. ಅದರ ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಆನಂತರ ಏನ್ ಮಾಡೋಣ, ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.